Hi guys, welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡ್ವಿ. ಸೊ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ಕೈಲಾಸಗಿರಿಗೆ ಬಂದಿದ್ದೀವಿ, ಚಿಂತಾಮಣಿ ಹತ್ರ ಇರೋದು ಇಲ್ಲಿ. ಸೊ ಇಲ್ಲಿ ಇನ್ನೂ ಕನ್ಸ್ಟ್ರಕ್ಷನ್ ಕೂಡ ಮಾಡ್ತಿದ್ದಾರೆ. ಸೊ ಬನ್ನಿ ಆಚೆಗಡೆ. ಸೊ ಆಚೆಗಡೆ ಈ ಥರ ವ್ಯೂ ಇದೆ. ಮತ್ತು ಇನ್ನೂ ಇಲ್ಲಿ ಕೂಡ ಕನ್ಸ್ಟ್ರಕ್ಷನ್ ಕೂಡ ಮಾಡ್ತಿದ್ದಾರೆ ಇಲ್ಲಿ. ಸೊ ಬನ್ನಿ ಗೈಸ್, ಇಲ್ಲಿ ಸ್ಲಿಪ್ಪರ್ ಬಿಟ್ಬಿಟ್ಟು ಹೋಗ್ಬೇಕನ್ಸುತ್ತೆ. ಸೊ ಹೋಗೋಣ ಬನ್ನಿ ಗೈಸ್. ಇಲ್ಲಿ ವ್ಯೂ ಈ ಥರ ಇದೆ, ತುಂಬ ಚೆನ್ನಾಗಿದೆ ಇಲ್ಲಿ.
ಬುಲೆಟ್ ಕಟಿಂಗ್.
ಸೊ ಇದು ಬಂದು ಚಿಂತಾಮಣಿ ಹತ್ರ ಇರೋದು ಕೈಲಾಸಗಿರಿ ಬೆಟ್ಟ ಅಂತ. ಸೊ ಒಳಗಡೆ ಹೋಗೋಣ ಬನ್ನಿ. ಈ ಥರ ಕಲ್ಲಲ್ಲಿ ಕೆತ್ತಿದ್ದಾರೆ ವಿಗ್ರಹನ ನೋಡಿ, ತುಂಬ ಚೆನ್ನಾಗಿದೆ ಇಲ್ಲಿ. ಸೊ ಇಲ್ಲಿ ಗಿರಿಜಾ ಕಲ್ಯಾಣ ಅಂತ ಇದೆ. ಸೊ ಮೇಲೆಲ್ಲ ಫುಲ್ಲು ಲೈಟಿಂಗ್ಸ್ ಹಾಕಿದ್ದಾರೆ. ನಮ್ಮ ಜಿಯಾನ್ ಫುಲ್ಲು ಓಡಾಡ್ತಾನೆ ಇದ್ದಾನೆ ಇಲ್ಲಿ, ಖುಷಿಯಾಗ್ಬಿಟ್ಟಿದೆ ಅವನಿಗಂತೂ ಫುಲ್ಲು. Chini hi, Chini hi, Chini hi. ಹಾಂ, ಸೊ ಇವ್ರು ಫೋಟೋ ತೆಗ್ಸ್ಕೊಂತಾ ಇದ್ದಾರೆ. ಸೊ ಇಲ್ಲಿ ಕುತ್ಕೊಳ್ಳೋಕೆಲ್ಲ ಇದೆ. ಒಳಗಡೆ ಹೋಗಲ್ಲ, ಇಲ್ಲೇನು ಇಲ್ಲ ಅನ್ಸುತ್ತೆ, ಜಸ್ಟ್ ಖಾಲಿ ಇದೆ ಗೈಸ್ ಇಲ್ಲಿ.
ಚಿನ್ನು, ಏ ಜಿಯಾನ್, ಅಲ್ಲಿ ಹೋಗ್ಬಾರ್ದು, ಬಾ ಬೈಲಿ. ಹೋಗ್, ಇಲ್ಲೇ ಇದ್ದೀನಿ ಬಾ. ಹಾ, ಹ್ಞೂ ಹೋಗೋಣ.
ಹೋಗೋಣ. ಬಾ.
ನೋಡ್ದಾ ಮಾಮಿ? ನೋಡ್ದಾ ಹೇಗಿತ್ತು? ಹಾಂ, ಹೆಂಗಿತ್ತು ಮಾಮಿ?
ಹೋಗೋಣ.
ಸರಿ ಹೋಗೋಣ ಬಾ.
ಬನ್ನಿ.
ಗೈಸ್, ನಾವು ಈಗ ತಾನೇ ದೇವಸ್ಥಾನದ ಒಳಗಡೆ ಹೋಗಿ ಬಂದ್ವಿ ನಾವು. ಸೊ ಅಲ್ಲಿ ನಂದಿ ವಿಗ್ರಹ ಮತ್ತು ಶಿವನ ವಿಗ್ರಹ ಇತ್ತು. ಅಲ್ಲಿ ಫೋಟೋ ಮತ್ತು ವೀಡಿಯೋ ಅಲೋ ಇಲ್ಲ ಅಂತ ಹೇಳಿದ್ರು. ಜಸ್ಟ್ ಹಾಗೆ ನೋಡ್ಕೊಂಡು ಬಂದ್ವಿ. ಸೊ ನಾನು ಏನು ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ ಅಲ್ಲಿ, ಜಸ್ಟ್ ಹಾಗೆ ನೋಡ್ಕೊಂಡು ಬಂದ್ವಿ ನಾವು. ಗೈಸ್, ಇಲ್ಲಿ ಹರಕೆ ಕಟ್ಕೊಂಡಿದ್ದಾರೆ ಫುಲ್ಲು ಕಲ್ಲು. ಮನ್ಸಲ್ಲಿ ಏನು ಅನ್ಕೊಂಡಿರ್ತೀರೋ ಸೊ ಇಲ್ಲಿ ಬಂದರೆ ಅದು ನೆರವೇರುತ್ತಂತೆ ಇಲ್ಲಿ. ಸೊ ಅದಕ್ಕೆ ಎಲ್ಲರೂ ಹರಕೆ ಕಟ್ಕೊಂಡು ಈ ಥರ ಕಲ್ಲು ಕಟ್ಕೊಂಡಿದ್ದಾರೆ. ಗೈಸ್, ಇಲ್ಲಿ ನೋಡಿ ನೀರು ಹೇಗೆ ಬರ್ತಿದೆ ಅಂತ ಇಲ್ಲಿ. ಗೈಸ್, ಇಲ್ಲಿ ಪಾರ್ಕಿಂಗ್ ಇಲ್ಲೇ ಮಾಡ್ಕೊಂಡಿದ್ದಾರೆ ಎಲ್ಲರೂ. ಸೊ ಪಾರ್ಕಿಂಗ್ ಇದೆ. ಸೊ ಇಲ್ಲಿಂದ ಅಲ್ಲಿವರೆಗೂ ನಡ್ಕೊಂಡು ಹೋಗ್ಬೇಕು ನಾವು. ಸೊ ಪಾರ್ಕ್ ಎಲ್ಲ ಇಲ್ಲೇ ಮಾಡ್ಬಿಟ್ಟು ಹೋಗ್ಬೇಕು ನಾವು. ಗೈಸ್, ಊಟ ಇಲ್ಲೇ ಕೊಡ್ತಾರಂತೆ. ಸೊ ಹಾಗಾಗಿ ನಾವು ಊಟಕ್ಕೆ ಇಲ್ಲಿ ಹೋಗ್ತಾ ಇದ್ದೀವಿ. ಸೊ ಬನ್ನಿ.
ಹಿಂಗೆ ಹಾಕೊಳ್ಳೋದು.
ಸೊ ಈಗ ಊಟ ಮುಗಿಸ್ಕೊಂಡೆಲ್ಲ ಮನೆಗೆ ಹೋಗ್ತಿದ್ದೀವಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸೊ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.